ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ.
Nice.
ಅಲ್ರಿ, ಇಷ್ಟು ದಿನ ಈ rahulgandhi ಅವ್ರನ್ನ ಏನೋ ಹೋಗ್ಲಿ ಬಿಡು, ಪೆದ್ ಪೆದ್ ನಂಗೆ, ಬುದ್ಧು ಬುದ್ಧು ನಂಗೆ, ಪಾಪದ ಪ್ರಾಣಿ ಹಂಗೆ ಆಡ್ತಾರ, ಮಾತಾಡ್ಕೊಂಡು ಹೋಗ್ಲಿ ಬಿಡು ಅಂತ ಕೇಳಿ ನಾವು ನಕ್ಕು ಗಪ್ಪಾಗ್ತಿದ್ದೀವ್ರಪ್ಪ. ಆದ್ರೆ ಇವತ್ತು ಇವ್ರು ನಡ್ಕೊಂಡ ರೀತಿ ಅದ ನೋಡ್ರಿ, ನಗುದಂತೂ ದೂರದ ಮಾತು, ನನಗಂತೂ ಭಯಂಕರ ಸಿಟ್ಟು ಬರ್ಲಿಕತ್ತದ. ಈ ಪಾರ್ಲಿಮೆಂಟ್ ಅನ್ನೋ ಗುಡಿಗಿ ಈ rahulgandhi ಅಂಡ್ ಟೀಮ್ ಮಾಡಿರೋ ಅವಮಾನಕ್ಕೆ ಈ ದೇಶದ ಕಾನೂನು ಶಿಕ್ಷೆ ಕೊಡ್ಬೇಕು ನೋಡ್ರಿ. ಇಲ್ಲಂದ್ರ ಕಡಿಕ ಚುನಾವಣೆದಾಗ ಮಂದಿನೇ ನೆನಪಿಟ್ಕೊಂಡು ಬುದ್ಧಿ ಕಲಿಸ್ಬೇಕು ಅನ್ಸ್ಲಿಕತ್ತದ. ನಾ ಹೇಳೋದ್ಕಿನ ನೀವು ನೋಡ್ಕೊಂಡು ಬರ್ರಿ ವಿಡಿಯೋ.
Modi Sarkar down down. Just, just one minute. Mister Rai, you are a lawyer, I am a lawyer. You are a lawyer, I am a lawyer. You see, Mister Nariman is not a good lawyer. How many cases you know? I done in Supreme Court. I done in Supreme Court. You are a lawyer, I am a lawyer. I said, I must understand. My spine, you see, my spine is so straight. So I am no, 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 no point. You, Mister Gandhi, you must understand. You must understand that I have been appointed here only to save narendramodi. I understand it. My spine is, you see, my spine is very straight, very straight. I'm so tall, I'm so tall. My spine is so straight.
ಹೌದು ನೋಡ್ರಪ್ಪ, ಪಾರ್ಲಿಮೆಂಟ್ನಾಗ ನಿನ್ನೆ ಎಪ್ಪತ್ತೆಂಟು ಎಂ ಪಿಗಳನ್ನು ಸಸ್ಪೆಂಡ್ ಮಾಡಿದ್ರು ಗೊತ್ತಲ್ಲ.
Nice.
ಈ ಸಾಲಿದಾಗ ಉಡಾಳತನ ಮಾಡೋ ಹುಡುಗರನ್ನ ಗೆಟ್ ಔಟ್ ಅಂತ ಹೊರಗೆ ಕಳ್ಸಿದ್ರ ಆ ಉಡಾಳ ಹುಡುಗರು ಏನು ಮಾಡ್ತಾರೆ ಹೇಳ್ರಿ? ಹೊರಗೆ ಹೋಗಿ ಅದೇ ಉಡಾಳಗಿರಿ ಮುಂದುವರೆಸ್ತಾರ. ಹಾಗೆ ಆಗ್ಯದ ಈ rahulgandhi ಗ್ಯಾಂಗ್ದ ಕತಿ ನೋಡ್ರಿ. ಈ ದೇಶದ ಘನತೆವೆತ್ತ ಉಪರಾಷ್ಟ್ರಪತಿಗಳನ್ನು ಅಣಕ ಮಾಡಿ ಅವರನ್ನ ಮಿಮಿಕ್ರಿ ಮಾಡಿ ಅಣಗಿಸ್ಲಿಕ್ಕ ಒಬ್ಬ ಎಂ ಪಿ, ಅವನು ಮಾಡು ಮಂಗ್ಯಾನಾಟ ಎಲ್ಲ ನೋಡ್ಕೊಂಡು ಸೀಟಿ ಹೊಡಿದು ಚಪ್ಪಾಳೆ ಹಾಕೋದು ಒಂದಿಷ್ಟು ಮಂದಿ ಬೇಜವಾಬ್ದಾರಿ ಎಂ ಪಿಗಳು. ಇದೆಲ್ಲನೂ ನೋಡ್ಕೊಂತ ಕಿಶೆದ ಕೈ ಹಾಕೊಂಡು ಎಂಜಾಯ್ ಮಾಡ್ಕೊಂತ ವಿಡಿಯೋ ತೆಗಿಲಿಕ್ಕೆ ಯಾರು ಹೇಳ್ರಿ? ಖುದ್ದು rahulgandhi ನೇ. ಹೌದ್ರಪ್ಪ, ಉಪರಾಷ್ಟ್ರಪತಿ ರಾಜ್ಯಸಭೆಯ ಸಭಾಪತಿ jagdeepdhankhar ಅವರನ್ನ ಈ suspended M P T M ಸಿಯ kalyanbanerjee ಅನ್ನೋರು ಪಾರ್ಲಿಮೆಂಟ್ ಕ್ಯಾಂಪಸ್ನಾಗೆ ಪಬ್ಲಿಕ್ನಾಗೆ ಹಿಂಗ ಅಣಕ ಮಾಡಿರುವುದು ನಗು ವಿಚಾರ ಏನ್ ಹೇಳ್ರಿ ನೀವೇ.
ಇದಂತೂ ಗ್ಯಾರಂಟಿ ಮಜಾಕ್ ಮಾಡೋ ವಿಷಯ ಅಲ್ಲೇ ಅಲ್ಲ, ಇದು ಸಂಸತ್ತಿಗೆ ಸಂವಿಧಾನಕ್ಕೆ ಮಾಡಿರೋ ಅವಮಾನ. ಇದನ್ನು ಸಣ್ಣ ವಿಷಯ ಅಂತ ಸುಮ್ಮನೆ ಬಿಡಬಾರ್ದು ನೋಡ್ರಿ. ಉಪರಾಷ್ಟ್ರಪತಿಗಳಿಗೆ ಅವಮಾನ ಮಾಡೋದು ಸಣ್ಣ ವಿಷಯ ಹೆಂಗಾಗ್ತದೆ ಹೇಳ್ರಿ? ಇಂಥವ್ರನ್ನ ಸಸ್ಪೆಂಡ್ ಮಾಡಿರೋದು ಅಷ್ಟೇ ಅಲ್ಲ, ಪರ್ಮನೆಂಟಾಗಿ ಡಿಸ್ಕ್ವಾಲಿಫೈ ಮಾಡಿದ್ರು ಏನು ತಪ್ಪಿಲ್ಲ. ನೀವೇನಂತೀರಿ ಹೇಳ್ರಿ?
That was legitness.
ಇನ್ನು ಜಗತ್ತಿನ್ಯಾಗ ಪರಮ ಪ್ರಾಮಾಣಿಕ ಸರಳ ಮುಖ್ಯಮಂತ್ರಿ ಅಂತ ಯಾರರೇ ಇದ್ರ ಅದು ಒನ್ ಆ್ಯಂಡ್ ಓನ್ಲಿ ನಮ್ಮ ಅರವಿಂದ್ ಕೇಜ್ರಿವಾಲ್. ಹೇಳಿ ಕೇಳಿ ಆಮ್ ಆದ್ಮಿ ಅಲ್ಲೇನ್ರಿ ಅವರು? ಅಬ್ಬಬ್ಬಾ, ಅವ್ರು ಎಷ್ಟು ಸಿಂಪಲ್ ಗೊತ್ತಾ? ಅವರು ಸಿಂಪ್ಲಿಸಿಟಿನ ನನಗೆ ಸಿಂಪಲ್ಲಾಗಿ ಹೇಳಕ್ಕೆ ಬರಲ್ಲ, ಆದರೂ ಪ್ರಯತ್ನ ಪಡ್ತೀನಿ ಕೇಳ್ರಿ. ಇವರು ಓಡಾಡೋ ಲಕ್ಸುರಿ ಪ್ರೈವೇಟ್ ಏರೋಪ್ಲೇನ್ ರೇಟ್ ಎಷ್ಟು ಗೊತ್ತಾ? ಜಸ್ಟ್ ನಾಲ್ಕುನೂರು ಕೋಟಿ ರೂಪಾಯಿ. ಆ ಪ್ರೈವೇಟ್ ಫ್ಲೈಟ್ನ್ಯಾಗ ಒಂದು ತಾಸು ಓಡಾಡ್ಲಿಕ್ಕೆ ಬಾಡಿಗೆ ಎಷ್ಟು ಗೊತ್ತಾ? ಜಸ್ಟ್ ಹತ್ತು ಲಕ್ಷ ರೂಪಾಯಿ. ಎಷ್ಟು ಸಿಂಪಲ್ ಅಲ್ಲೇನ್ರಿ ನಮ್ಮ ಆಮ್ ಆದ್ಮಿ? ಸುಳ್ಳಲ್ರಪ್ಪ ಇದು. ಆದ್ರೆ ಈ ಕೇಜ್ರಿವಾಲ್ ಸಾಹೇಬ್ರ ಮಾತೆತ್ತಿದ್ರ ಥೇಟ್ ಸಾಂಗ್ಲಿಯಾನ ನಂಗೆ ನನ್ನ ಬಲ್ಲಿರೋದು ಎರಡು ಜೋಡಿ ಬಟ್ಟಿ ಒಂದು ಸುಡ್ಕೇಸ ಅಂತ ಪೋಸ್ ಕೊಡ್ತಾರೆ. ಆದ್ರೆ ಈ ಮನುಷ್ಯ ಎಂಥ ಶೋಕಿಲಾಲ, ಎಂಥ ಭ್ರಷ್ಟ ಅಂತ ನೋಡ್ರಿ ನೀವು. ಎರಡು ದಿನದ ಹಿಂದೆ ಈ ಕೇಜ್ರಿವಾಲ್ ಪಂಜಾಬ್ಗೆ ಒಂದು ರ್ಯಾಲಿ ಅಟೆಂಡ್ ಮಾಡ್ಲಿಕ್ಕಂತ ಹೋಗ್ತಾರೆ. ರ್ಯಾಲಿಗೆ ಹೋಗ್ಲಿಕ್ಕೆ ನಾ ಸರ್ಕಾರದ ರೊಕ್ಕೆಲ್ಲ ತಗೊಳ್ಳೋದಿಲ್ಲಪ್ಪ ಅಂತ ದೊಡ್ಡದಾಗಿ ಹೇಳೋ ಕೇಜ್ರಿವಾಲ್ ಅವರು ತಾಸಿಗೆ ಹತ್ತು ಲಕ್ಷ ಬಾಡಿಗೆ ಇರೋ ಅಷ್ಟು ಕಾಸ್ಟ್ಲಿ ಫ್ಲೈಟ್ನ್ಯಾಗ ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ ಅದ ಹೇಳ್ರಿ. ಇನ್ನ ಮಜಾಕ್ ಏನಂದ್ರ ಅಲ್ಲಿ ಈ ಲಕ್ಸುರಿ ಫ್ಲೈಟ್ ಇಳಿದ ಮ್ಯಾಲರೇ ಅಟ್ಲೀಸ್ಟ್ ಈ ಅಪ್ಪ ಕಾರ್ ಏರ್ಬೇಕಿಲ್ಲ. ಅಲ್ಲಿಂದ ರ್ಯಾಲಿ ನಡಿಲಿಕತ್ತಿದ್ದ ಜಾಗಕ್ಕೆ ಬರೇ ಮೂವತ್ತೈದು ಕಿಲೋಮೀಟರ್ ಇತ್ತು. ಆದ್ರ ಅಲ್ಲಿಗೆ ಹೋಗ್ಲಿಕ್ಕೂ ಹೆಲಿಕಾಪ್ಟರ್ ಕೇಳ್ತಾರಂದ್ರ ಎಷ್ಟು ಸಿಂಪಲ್ ಮನುಷ್ಯರಿವ. ಯಪ್ಪ, ಡಿಸೆಂಬರ್ ಹದಿನೇಳಕ್ಕೆ ಆಮ್ ಆದ್ಮಿ ಪಾರ್ಟಿದು ಒಂದು ರ್ಯಾಲಿ ಇತ್ತು ನೋಡ್ರಿ. ಡೆಲ್ಲಿಯಿಂದ ಪಂಜಾಬಿಗೆ ಕಾಸ್ಟ್ಲಿ ಫ್ಲೈಟ್ನ್ಯಾಗ ಬರೋ ಕೇಜ್ರಿವಾಲ್ ಅವ್ರನ್ನ ಏರ್ಪೋರ್ಟಿಂದ ಕರ್ಕೊಂಡು ಹೋಗ್ಲಿಕ್ಕಂತ ಖುದ್ದು ಪಂಜಾಬ್ ಸಿ ಎಂ ಭಗವಂತ್ ಮಾನ್ ಬರ್ತಾರೆ. ಆದ್ರೆ ಕೇಜ್ರಿವಾಲ್ ಕಾರ್ ಏರೋದಿಲ್ಲ, ಚಾಪರ್ ಕೇಳ್ತಾರೆ, ಚಾಪರ್. ಬರೇ ಮೂವತ್ತೈದು ಕಿಲೋಮೀಟರ್ ಹೋಗ್ಲಿಕ್ಕೆ ಹೆಲಿಕಾಪ್ಟರ್ ಅರೇಂಜ್ನೂ ಆಗ್ತದೆ. ಆಯ್ತು ಬಿಡ್ರಪ್ಪ, ರ್ಯಾಲಿ ಮುಗಿದ ಮ್ಯಾಲರೇ ಕಡಿಕ ಆರಾಮಾಗಿ ಕಾರ್ ಏರಿ ಹೋಗ್ತಾರೇನೋ ಅಂತ ಕೇಳಿದ್ರ ಹ್ಞೂ ಮತ್ತು ಅದೇ ಹೆಲಿಕಾಪ್ಟರ್, ಮತ್ತು ಅದೇ ಅಲ್ಲಿಂದ ದುಬಾರಿ plane. Dassault Falcon two thousand L X ಅಂತ ಈ ವಿಮಾನದ ಹೆಸರು. ಬರೋಬ್ಬರಿ ನಾಲ್ಕುನೂರು ಕೋಟಿ ಅಂತ್ರಿ ಇದ್ರ ರೇಟ್. ನಮ್ಮ ಪ್ರಶ್ನೆ ಏನು ಗೊತ್ತಾ, ಈಗ ಈ ಕೇಜ್ರಿವಾಲ್ ಅವರು ನಾ ಇದಕ್ಕೆಲ್ಲ ಡೆಲ್ಲಿ ಸರ್ಕಾರದ ರೊಕ್ಕ ಬಳಸೋದಿಲ್ಲ ಅಂತಂತಾರೆ. ಇನ್ನು ತಮ್ಮ ಸ್ವಂತ ಅಕೌಂಟ್ನಾಗ ರೊಕ್ಕನೇ ಇಲ್ಲ, ನಾ ಭಾಳ ಪ್ರಾಮಾಣಿಕ ಅದೀನಿ ಅಂತ ಖಾಲಿ ಕಿಶೆ ತೋರಿಸ್ತಾರೆ. ಹಂಗಾದ್ರೆ ತಾಸಿಗೆ ಹತ್ತು ಲಕ್ಷ ರೆಂಟ್ ಇರೋ ಫ್ಲೈಟ್ನಾಗ ಹೋಗ್ಲಿಕ್ಕೆ ರೊಕ್ಕ ಎಲ್ಲಿಂದ ಬಂತು? ಆರ್ ಟಿ ಐ ಕೊಟ್ಟಿರೋ ಮಾಹಿತಿ ಪ್ರಕಾರ ಈ ಸಿಂಪಲ್ ಆದ್ಮಿ ಎಕನಾಮಿ ಕ್ಲಾಸ್ನ್ಯಾಗ ಲಾಸ್ಟ್ ಟೈಮ್ ಪ್ರಯಾಣ ಮಾಡಿದ್ದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಾಗ. ಅಷ್ಟ್ರ ಮ್ಯಾಲ ಅಡ್ಡಾಡಿದ್ದೆಲ್ಲ ಲಕ್ಸುರಿ ಫ್ಲೈಟ್ನಾಗೆ. ಅಂದ್ರೆ ಒಂದು ವರ್ಷದಾಗ ಬರೇ Punjab to Delhi, Delhi to Punjab ಓಡಾಡ್ಲಿಕ್ಕೆ ಈ ಆಮ್ ಆದ್ಮಿ ಏನಿಲ್ಲ ಅಂದ್ರೂ ಎಂಬತ್ತು ಲಕ್ಷ ಖರ್ಚು ಮಾಡ್ಯಾನ ನೋಡ್ರಪ್ಪ.
ಈ ರೊಕ್ಕ ಯಾರ್ದು ಗೊತ್ತಾ? ಪಂಜಾಬ್ ಮಂದಿದು. ಪಂಜಾಬ್ನ್ಯಾಗ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಬಂದಾಗಿಂದ ಕೇಜ್ರಿವಾಲ್ ಅಂತ ರಾಜಭೋಗ ನಡೆದದು. ಪಂಜಾಬ್ ಬೊಕ್ಕಸದಾಗ ಕಲೆಕ್ಟ್ ಆಗ್ಲಿಕತ್ತಿದ್ದ ರೊಕ್ಕ ಎಲ್ಲ, ಮಂದಿ ರೊಕ್ಕ ಎಲ್ಲ ಆಮ್ ಆದ್ಮಿ ಪಾರ್ಟಿಗೆ ಸೇರಿದ್ ನೋಡ್ರಿ. ಅಲ್ಲ, ಜನಸಾಮಾನ್ಯರ ರೊಕ್ಕ ಕೇಜ್ರಿವಾಲನ ಶೋಕಿಗಳಿಗೆ ಬಳಕೆ ಆಗ್ಲಿಕತ್ತದ ನೋಡ್ರಿ. ಇಂಥ ನಕಲಿ ಸಿಂಪಲ್ ಆದ್ಮಿಗಳು ಬೇಕೇನ್ರಿ ನಮಗ? ಬಿಡ್ರಪ್ಪ, ಸ್ವಲ್ಪ ನಮ್ಮ ರಾಜ್ಯದ ಕಡೆ ಬರೋಣ. ಈ ಎತ್ತುಗಳಿಗೆ ಮೂಗ್ದಾರ ಹಾಕುವಂಗ ಕಾಂಗ್ರೆಸ್ ಸರ್ಕಾರದಾಗ ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ, ಜಮೀರ್ ಭಾಯ್ ಇಂಥವ್ರ ನಾಲ್ಗೆಗೆ ಏನಾರೇ ಒಂದು ಕಡಿವಾಣ ಹಾಕ್ಬೇಕು ನೋಡ್ರಪ್ಪ. ವಿರೋಧ ಪಕ್ಷದವರಿಗೆ ಟಾಂಗ್ ಕೊಡ್ಬೇಕಂತ ಹೇಳಿ ಏನಾರ ಒಂದು ಮಾತಾಡೋದು ಎಷ್ಟು ಕರೆಕ್ಟ್ ಹೇಳ್ರಿ ನೋಡ್ರಪ್ಪ. ಈ ಸರ್ಕಾರ ಐದು ವರ್ಷ ಪೂರೈಸಲ್ಲ ಅಂತ ವಿರೋಧ ಪಕ್ಷದವರು ಆಡಳಿತ ಪಕ್ಷದ ಬಗ್ಗೆ ಟಾಂಗ್ ಕೊಡೋದು, ಟೀಕೆ ಮಾಡೋದು ಎಲ್ಲ ಕಾಮನ್ ಅಲ್ಲೇನ್ರಿ? ಆದ್ರೆ ಅದಕ್ಕೆ ತಿರುಗೇಟು ಎದುರೇಟು ಕೊಡೋ ಭರದಾಗ ಈ ದಿನೇಶ್ ಗುಂಡೂರಾವ್ ಏನು ಹೇಳ್ತಾರೆ ನೋಡ್ರಿ.
ಸೊ kumaraswamy ಅವ್ರು ಯಾಕೆ ಈ ಥರ ಹೇಳ ಹೇಳಿಕೆಗಳು ಕೊಡ್ತಾರೆ? kumaraswamy ನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ, kumaraswamy ನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ. ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು?
ಕುಮಾರಣ್ಣ ಇನ್ನ ಐದು ವರ್ಷ ಇರ್ತಾರೋ ಇಲ್ಲೋ ಅಂತ ಅವ್ರ ಆಯಸ್ಸಿನ ಬಗ್ಗೆನೇ ಪರ್ಸ್ನಲ್ ಅಟ್ಯಾಕ್ ಮಾಡೋದು ಎಷ್ಟು ಕರೆಕ್ಟ್ ನೀವ ಹೇಳ್ರಿ. ಕುಮಾರಣ್ಣ ಎರಡೆರಡು ಸಲ ಸಾವಿನ ಮನೆ ಬಾಗ್ಲ ತಟ್ಟಿ ಬಂದಾರ, ಅವ್ರ ಬಗ್ಗೆ ಇಂಥ ಹಗುರವಾದ ಕಮೆಂಟ್ ಹಾಕೋದು, ಪರ್ಸ್ನಲ್ ಅಟ್ಯಾಕ್ ಮಾಡೋದು ಮನುಷ್ಯತ್ವ ಅಂತ ಅನಿಸ್ಕೊಳ್ತದೇನು ಹೇಳ್ರಿ. ದಿನೇಶ್ ಗುಂಡೂರಾವ್ ಅವರು ಅದ್ರಾಗೂ ಈ ರಾಜ್ಯದ ಆರೋಗ್ಯ ಮಂತ್ರಿ, ಇನ್ನೊಬ್ರದ ಆರೋಗ್ಯ ಚಲೋ ಇರ್ಬೇಕಂತ ಬಯಸ್ಬೇಕು, ಆಯಸ್ ಗಟ್ಟಿ ಇರಲಿ ಅಂತ ಹೇಳ್ಬೇಕು. ಅದು ಬಿಟ್ಟು ಇಂಥ ಮಾತಾಡಿದ್ರೆ ಏನು ಚಂದ ಅನಿಸ್ತದೆ ಹೇಳ್ರಿ ದಿನೇಶ್ ಗುಂಡೂರಾಯ್ರೆ. ರಾಜ್ಯಕ್ಕೆ ಮೊದಲೇ ಮತ್ತೆ ಕೊರೋನಾ ಹೊಳ್ಳಿ ಬರ್ಲಿಕ್ಕತ್ತದಂತೆ. ಅದ್ರ ಬಗ್ಗೆ ಒಂದಿಷ್ಟು ಪ್ರಾಮಾಣಿಕವಾಗಿ ಮುಂಜಾಗ್ರತೆ ತಗೊಳ್ಳೋದ್ರ ಬಗ್ಗೆ, ಏರ್ಪಾಡು ಮಾಡೋದ್ರ ಬಗ್ಗೆ ನೋಡ್ರಿ. ರಾಜ್ಯ ಚಲೋ ಇತ್ತಂದ್ರೆ ಆಮೇಲೆ ರಾಜಕೀಯನೂ ಮಾಡ್ಬೋದ್ರಪ್ಪ. ಏನಂತೀರಿ? ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.